ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ, ನಾವು ಪಾಲಕ್ ಸೊಪ್ಪು ಹಾಕಿ ರೈಸ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಇದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು, ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪು, ಸ್ವಲ್ಪ ಮಸಾಲೆ ಪದಾರ್ಥ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಅದು ಕಲ್ಲು ಹೂವು ಅದೆಲ್ಲ ತೊಗೊಂಡೀನಿ, ಸ್ವಲ್ಪ ಶುಂಠಿ, ಆಮೇಲೆ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ತೊಗೊಂಡು ನೋಡ್ರಿ. ಆಮೇಲೆ ಮಸಾಲೆ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಆಮೇಲೆ ಗರಂ ಮಸಾಲ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಾಕ್ತೀನಿ ನೋಡ್ರಿ ನಾನು. ಅರಿಶಿನ ಪುಡಿ ಚಿಟಿಕೆ ಅಷ್ಟು. ಆಮೇಲೆ ಒಗ್ಗರಣೆಗೆ 4ರಿಂದ 5 ಟೇಬಲ್ ಸ್ಪೂನು ಎಣ್ಣೆ, ಸ್ವಲ್ಪ ಬೇಕಂದ್ರೆ ತುಪ್ಪ ಆ್ಯಡ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮಿಕ್ಸಿ ಜಾರ್ಗೆರ ಹಾಕೋಬೋದು, ಲಾಸ್ಟಿಗೂ ಸ್ವಲ್ಪ ಹಾಕೋಬೋದು. ಫಸ್ಟ್ ನೋಡಿರಿ, ನಾನೀಗ ಸ್ಟವ್ ಹಚ್ಕೊಂಡು 1.5 ಗ್ಲಾಸಸ್ ನೀರು ಹಾಕ್ಕೊಂಡು ಅದನ್ನು ಕಾಯ್ಸೋಕ್ಕಿಟ್ಟು ನೋಡಿರಿ. ಇದ್ರೊಳಗೆ ನಾವು ತೊಳೆದಿಟ್ಕೊಂಡಿರುವಂಥ ಪಾಲಕ್ ಸೊಪ್ಪನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಅದು ಒಂದು 5ರಿಂದ 6 ನಿಮಿಷ ಬೇಯಬೇಕು ನೋಡಿರಿ. ಈ ಥರ ರೈಸ್ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಲಂಚ್ ಬಾಕ್ಸಿಗೆ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ. ಏನು ಈ ಪಾಲಕ್ ಸೊಪ್ಪು 5ರಿಂದ 6 ನಿಮಿಷ ಬೆಂದರೆ ಸಾಕು. ಅದ್ರ ಜೊತೆಗೇ ನಾವು ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೋಬೇಕು. ಒಂದು 4ರಿಂದ 5 ಮೆಣಸಿನ್ಕಾಯಿ ತೊಗೋರಿ, ಖಾರಕ್ಕೆ ಅನುಗುಣವಾಗಿ ಒಂದು 5 ತೊಗೊಂಡು ನೋಡ್ರಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಅದ್ರ ಜೊತೆನ ಸ್ವಲ್ಪ ಕುದ್ರ ಅಥವಾ ಬೇಯೋದಂತ ಅಂತಿರಲ್ಲ ಅದು ಅಂದ್ರೆ ಟೇಸ್ಟ್ ಇರುತ್ತೆ ನೋಡಿರಿ. ಈಗ ಇದ್ರೊಳಗೆ ನೀರೊಳಗೆ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಹಾಕಿ ನಾನು ಸ್ವಲ್ಪ ಇದನ್ನು ಕದಲಿಸ್ರಿ. ಅದು ಒಂದು ಹೇಳಿದ್ನೆಲ್ಲ, ಒಂದು 5 ನಿಮಿಷ ಬೇಯಬೇಕು. ಈ ಥರ ಮಾಡಿ ನೋಡಿರಿ ನೀವು palak rice ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ಫ್ರೆಂಡ್ಸ್. ಟೇಸ್ಟ್ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಮಕ್ಕಳು ಬಾಕ್ಸಿಗೂ ಆಯಿತು, ಮನ್ಯಾಗ ನಮಗೆ ಟಿಫನ್ಗೆ ಊಟಕ್ಕೂ ತಿನ್ಬೋದು ನೋಡಿರಿ. ಈಗ ಅದು ಒಂದು 5ರಿಂದ 6 ನಿಮಿಷ ಬೆಂದಿದ್ದಾಯಿತು. ಈಗ ನಾನು ಒಂದು ತೂತಿರುವಂಥ ಜರಡಿ ತೊಗೊಂಡು ನೋಡಿರಿ, ಇದ್ರೊಳಗೆ ಹಾಕ್ಕೊತೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಆರಿದ ಮೇಲೆ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಬಿಸಿ ಬಿಸಿಯಾಗಿ ಮಿಕ್ಸಿಗೆ ಹಾಕೋಕ್ಕಾಗಲ್ಲ, ಹಾಗಾಗಿ ನೋಡಿರಿ ಇದನ್ನು ಈ ಜರಡಿಗೆ ಹಾಕ್ಕೊತೀನಿ ನಾನು ಫಸ್ಟ್. ಆಮೇಲೆ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೋಬೇಕು. ತಣ್ಣೀರು ಹಾಕ್ಕೊಂಡ್ರೆ ಕಲರ್ ಹಂಗೆ ಇರುತ್ತೆ ಪಾಲಕ್ ಸೊಪ್ಪಿಂದು, ಹಾಗಾಗಿ ನಾನು ಸ್ವಲ್ಪ ತಣ್ಣೀರು ಹಾಕ್ಕೊತೀನಿ ನೋಡಿರಿ. ನೋಡಿರಿ, ಯಾರಿಗೆಲ್ಲ ಫಸ್ಟ್ ಅಡುಗೆ ಅದು ಗೊತ್ತಿರಲ್ಲ ಅಂಥವ್ರು ಸ್ವಲ್ಪ ನೋಡಿ ಮಾಡಿರಿ, ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ ನೋಡಿರಿ. ಈಗ ಇದು ಸ್ವಲ್ಪ ತಣ್ಣೀರು ಹಾಕಿದ್ಮೇಲೆ ಆರಿತು. ಆಮೇಲೆ ಮಿಕ್ಸರ್ ಜಾರಿಗೆ ಹಾಕೊಳ್ಳೋಣ ಇದನ್ನು.
ಒಂದು ಕಟ್ ಸೊಪ್ಪು ನೋಡಿರಿ ಇಷ್ಟ ಆಗೈತಿ. ನೀವು ಜಾಸ್ತಿ ರೈಸ್ ಮಾಡಿದರೆ 2 ಕಟ್ ಹಾಕ್ಕೊಳ್ರಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ ಮಿಕ್ಸಿ ಮಾಡಬೇಕಾದ್ರೆ. ಸ್ವಲ್ಪ ಹಸಿ ಶುಂಠಿ, ನೀವು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕ್ಕೋಬೋದು ಒಗ್ಗರಣೆ ಒಳಗೆ. ನಾನು ಪೇಸ್ಟ್ ಹಾಕಕತ್ತಿಲ್ಲ, ಇದ್ರೊಳಗೆ ಹಾಕ್ತೀನಿ ಡೈರೆಕ್ಟಾಗಿ. ಈ ಥರ ಒಂದು ಮಾಡಿ ನೋಡಿರಿ ಟೇಸ್ಟ್ ಹೆಂಗಿರುತ್ತೆ. ಒಂದು 5ರಿಂದ 6 ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ರೊಳಗೆ ಹಾಕ್ಕೊಂಡು ರುಬ್ಕೊಂಬಿಡೋಣ. ಇದನ್ನು ರುಬ್ಕೊಳ್ರಿ, ರುಬ್ಬಿ ಒಂದು ಸೈಡ್ ಇಟ್ಕೋಬೇಕು. ಆಮೇಲೆ ಈ ಕಡೆ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನು ಇದಕ್ಕೆ ಒಂದು ಆಲೂಗಡ್ಡೆ ಯೂಸ್ ಮಾಡ್ತೀನಿ ನೋಡಿರಿ. ಇದು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಇದನ್ನು ತೋರಿಸಿಲ್ಲ ನಾನು ಸ್ಟಾರ್ಟಿಂಗ್ ಒಳಗೆ, ಅದು ಕ್ಲಿಪ್ ಮಿಸ್ ಆಗೈತಿ. ನೋಡಿರಿ 3ರಿಂದ 4 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಬೇಕಂದ್ರೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋಬೋದು ನೀವು. ಇದಕ್ಕೆ ಮೆಣಸು ಮತ್ತು ಲವಂಗ, ಜೀರಿಗೆ ಎಲ್ಲ ಹಾಕ್ಕೊತೀನಿ ನೋಡಿರಿ ನಾನು. ಆಮೇಲೆ ಸ್ವಲ್ಪ ಉದ್ದಿನಬೇಳೆ 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ರಿ, ಫ್ಲೇವರ್ಗೆ ಚೆನ್ನಾಗಿರುತ್ತೆ. ಇದು ಸಹ ಅಷ್ಟೇ ನಿಮ್ಮ ಇಂಟ್ರೆಸ್ಟ್. ನಾನು ಸ್ವಲ್ಪ ಹಾಕ್ತೀನಿ, ಟೇಸ್ಟ್ ಆಗುತ್ತೆ, ಫ್ಲೇವರ್ ಚಲೋ ಇರುತ್ತೆ. ಆಮೇಲೆ ಇದು ಮೊಗ್ಗು, ಮರಾಠ ಮೊಗ್ಗು ಅಂತಾರಲ್ಲ ಅದು, ಮತ್ತು ಕಲ್ಲು ಹೂವು, ಶುಂಠಿ ಅಂದರೆ ಇದು ಏನು ನೋಡ್ರಿ ಚಕ್ಕೆ ಅಂತೀವಲ್ಲ, ಚಕ್ಕೆ, ಲವಂಗ, ಆಮೇಲೆ ಮೆಣಸು ಒಂದು 4ರಿಂದ 5, ಜಾಸ್ತಿ ಹಾಕ್ಕೊಳಕತ್ತಿಲ್ಲ. ಆಮೇಲೆ ಪಲಾವ್ ಎಲೆ. ಇದಿಷ್ಟು ತೋರಿಸಿ ನಾನು ಫಸ್ಟ್ ಚಿತ್ರಾನ್ನ. ಜಾಸ್ತಿ ಲೆಂದಿ ಆಗುತ್ತೆ ವಿಡಿಯೋ, ಹಾಗಾಗಿ ಸಪ್ರೇಟಾಗಿ ಅದನ್ನು ತೋರಿಸಿಲ್ಲ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಒಂದು ದೊಡ್ಡದು, ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಕರಿಬೇವನ್ನು ಹಾಕ್ಕೊತೀನಿ ನೋಡಿರಿ. ಈ ಟೈಮ್ ಒಳಗೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕೋಬೋದು. ನಾನು ಅದ್ರೊಳಗೆ ಮಿಕ್ಸಿ ಜಾರಿಗೆ ಹಾಕಿನಲ್ಲ, ಹಾಗಾಗಿ ಹಾಕ್ತಿಲ್ಲ ನೋಡಿರಿ. ಇದು ಸ್ವಲ್ಪ ಈರುಳ್ಳಿ ಫ್ರೈ ಆಗ್ಬೇಕು. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೋಬೇಕು ಈಗ ನೋಡಿ. ಅರಿಶಿನ ಹಾಕ್ಕೊಳ್ರಿ. ಒಂದು ನಮ್ಮದು ಈ ಸ್ಪೂನ್ ಚಿಕ್ಕದೈತಿ, ಅದರಿಂದ ಒಂದು ಸ್ವಲ್ಪ ಹಾಕ್ತೀನಿ ನಾನು. ಮನೆಯಲ್ಲಿ ಇದು ಅರಿಶಿನ ಕೊಂಬಿರುತ್ತಲ್ಲ, ಅದನ್ನು ತೊಗೊಂಡು ಪುಡಿ ಮಾಡಿರುವಂಥದ್ದು ಅರಿಶಿನ ಕೊಂಬು, ಅರಿಶಿನ ಪೌಡ್ರ್ ಇದು. ಅಂಗಡಿದಾದರೆ ಜಾಸ್ತಿ ಹಾಕ್ಬೇಡ್ರಿ ಫ್ರೆಂಡ್ಸ್, ಅದರೊಳಗೆಲ್ಲ ಕೆಮಿಕಲ್ ಇರುತ್ತೆ. ಅರಿಶಿನ ಪುಡಿ ಬೇಕಾದ್ರೆ ಕಮ್ಮಿ ಆದರೂ ಪರವಾಗಿಲ್ಲ ಕಲರು. ಈಗ ನೋಡಿರಿ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಪೇಸ್ಟ್ನ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡಬೇಕು. ಇಷ್ಟಾಗೈತೆ ನೋಡಿರಿ ಇದು ಪೇಸ್ಟ್. ಬಟ್ ಈ ನಾ ಮಾಡೋ ರೈಸಿಗೆ ಸಾಕಾಗುತ್ತೆ. ಆಮೇಲೆ ಆಲೂಗಡ್ಡೆನೂ ಸಹ ಆಪ್ಷನ್ನ, ಬಟ್ ನಮ್ಮ ಹುಡುಗರು ಇಷ್ಟಪಡ್ತಾರಲ್ಲ, ಹಾಗಾಗಿ ಒಂದು ಆಲೂಗಡ್ಡೆ ಹಾಕ್ತೀನಿ ನಾನು. ಈಗ ನಾವು ಮಸಾಲೆ ಪದಾರ್ಥ ಹಾಕ್ಕೊಳ್ಳೋಣ. ಇದು ಕೊರಿಯಾಂಡ್ರ್ ಪೌಡ್ರು ಒಂದು ಸ್ಪೂನಷ್ಟು ಹಾಕ್ಕೊತೀನಿ ನೋಡಿರಿ ನಾನು. ಕೊರಿಯಾಂಡ್ರ್ ಪೌಡ್ರು, ಧನಿಯಾ ಪುಡಿ ಹಾಕ್ಕೊಂಡು, ಮತ್ತು ಗರಂ ಮಸಾಲ ಅದನ್ನು ಸಹ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತೀನಿ.
ನನಗೆ ಹಿಂಗೆ ಹಾಕೋಕೆ ಅಭ್ಯಾಸ ಆಗೈತಿ ನೋಡಿರಿ. ನೀವು ಸ್ಪೂನ್ಲೆ ಹಾಕ್ರಿ, ಜಾಸ್ತಿ ಆದ್ರೆ ಆಮೇಲೆ ಬರೀ ಮಸಾಲೆ ವಾಸನೆ ಆಗುತ್ತೆ. ಒಂದು ಸಲ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜಾಸ್ತಿ ಆಯ್ತು ಕಮ್ಮಿ ಆಯಿತು ಅಂತ. ನೋಡಿರಿ, ಈಗ ಮಸಾಲೆ ಇದೆಲ್ಲ ಫ್ರೈ ಆಗಲಿ. ಈಗ ನಾನು ಒಂದು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡೀನಿ, ಅದನ್ನು ಹಾಕ್ಕೊಳಕತ್ತೀನಿ. ಇದನ್ನು ಫಸ್ಟ್ ತೋರಿಸುವಾಗ ಅದು ಮಿಸ್ ಆಗೈತಿ ಫ್ರೆಂಡ್ಸ್ ಕ್ಲಿಪ್, ಅದು ಅದರದ್ದು ಮತ್ತು ಉದ್ದಿನ ಬೇಳೆದ್ದು ನೀವು ಆ್ಯಡ್ ಮಾಡ್ಕೊಳ್ರಿ. ನೋಡಿರಿ, ಈಗ ಇದೊಂಚೂರು ಫ್ರೈ ಆಗಲಿ. ಆದಮೇಲೆ ನಾವು ಈಗ ಅಕ್ಕಿ ತೊಳೆದು ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಫಸ್ಟ್ 1.5 ಗ್ಲಾಸ್, ಈ ಗ್ಲಾಸ್ ಐತೆ ನೋಡಿರಿ, ಈ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡೀನಿ. ಅದಕ್ಕೆ 1ಕ್ಕೆ 2 ನೀರು ಹಂಗೆ ಹಾಕ್ಕೊಳ್ರಿ. ಇದು ರೈಸ್ ಸ್ವಲ್ಪ ನೀರು ಹಿಡಿತೈತಿ, ನಿಮ್ದು ಮೆತ್ತಗಿತ್ತಂದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ರಿ ನೀರು. ಪಲಾವ್ ಅಂದ್ರೆ ಉದುರಾದ್ರೆ ಚೆನ್ನಾಗಿರುತ್ತಲ್ಲ, ಅದೇ ಥರ ಇದು palak rice ಉದುರಾದ್ರೆ ಟೇಸ್ಟ್ ಇರುತ್ತೆ. ನೋಡಿರಿ, ಈಗ ಹಾಕ್ಕೊಂಡು ನಾನು ಅಕ್ಕಿನ, ಉಪ್ಪು ಹಾಕಿಲ್ಲ ಇನ್ನು, ಉಪ್ಪು ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ರಿ. ನೋಡಿರಿ, ಆ ಮಿಕ್ಸಿ ಜಾರಿಗೆನ ನಾನು ನೀರು ಹಾಕೀನಿ, ಅದರೊಳಗೆಲ್ಲ ಕ್ಲೀನಾಗಿ ಕೈಯಾಡಿಸಿ ಅದು ನೀರನ್ನು ಅದಕ್ಕೆ ಹಾಕ್ತೀನಿ ನಾನು. ಪಾಲಕ್ ಸೊಪ್ಪು ಬೇಯಿಸಿದ್ದೀನಿ ನೋಡಿರಿ, ಆ ನೀರದು ಅದನ್ನೇನು ನೀವು ಚೆಲ್ಲಾಕೆ ಹೋಗಬೇಡ್ರಿ, ತಳ್ದಂದು ಅಷ್ಟೇ ಬಿಟ್ಟು ಇನ್ನು ಮಿಕ್ಕಿರೋ ನೀರು ಹಾಕ್ಕೊಳ್ರಿ. ಸ್ವಲ್ಪ ಉಳ್ದಿರ್ತದೆ ನೀರು. ಮೇಲೆ ಮತ್ತೊಂದು ಗ್ಲಾಸ್ ನೀರಷ್ಟು ಆ್ಯಡ್ ಮಾಡಿ ನಾನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೋಡಿರಿ. ಈಗ 2 ವಿಜಲ್ ಬರಲಿದು, 2 ವಿಜಲ್ ಬಂದ್ರೆ ಸಾಕು, ರೈಸ್ ರೆಡಿ ಆಗಿರುತ್ತೆ. ಯಾಕಂದ್ರೆ ನೀರು ಕರೆಕ್ಟಾಗಿ ಹಾಕಿರ್ತೀವಲ್ಲ, ಹಾಗಾಗಿ ಸಾಕಾಗುತ್ತೆ. ನೋಡಿರಿ ಫ್ರೆಂಡ್ಸ್, ಈಗ ಓಪನ್ ಮಾಡಿದೆ, ರೈಸ್ ರೆಡಿ ಆಗೈತಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ನೋಡಿರಿ. ಉದ್ದೂರಾಗ ಓಪನ್ ಮಾಡಿ ತೋರ್ಸಾತೀನಿ ನೋಡಿರಿ, ಭಾರಿ ಘಮ ಘಮ ವಾಸನೆ ಬರ್ತೈತಿ. ನೋಡಿರಿ ಫ್ರೆಂಡ್ಸ್, ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊಳ್ರಿ, ಮಕ್ಕಳನ್ನ ಇಷ್ಟಪಟ್ಟು ತಿಂತಾರೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ನಾನೀಗ ಒಂದು ಪ್ಲೇಟ್ ತೊಗೊಂಡು ಸರ್ವ್ ಮಾಡ್ತೀನಿ ನೋಡಿರಿ. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇನ್ನು ಯಾರು ನಮ್ಮ ಚಾನಲ್ಗೆ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ನೋಡಿರಿ, ಟೇಸ್ಟ್ನು ಹಾಗಾಗೈತಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಫ್ರೆಂಡ್ಸ್. ಆಮೇಲೆ ಲೈಕ್ ಕೊಡಿರಿ, ಕಾಮೆಂಟ್ ಕೊಡಿರಿ. ಲೈಕ್ ಕೊಟ್ರೆ ವಿಡಿಯೋ ಇನ್ನೂ ಸ್ವಲ್ಪ ಇದಾಗುತ್ತೆ, ನಾವು ಎಕ್ಸ್ಟ್ರಾ ಮಾಡೋಕೆ ನಮಗೂ ಇಂಟ್ರೆಸ್ಟ್ ಬರುತ್ತೆ, ಬೇರೆ ಬೇರೆ ವೆರೈಟಿ. ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ರೈಸ್. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. Thank you all.